ಯಾರ ಡೈರೆಕ್ಟರ್ ಈರೋನ್ ಸಿಸ್ಟರ್ ಸರ್ ಆಶಿಕ ನನ್ಗೆ ಆ ಗತ ಗತವೈಭವ ಈ ಪ್ರಾಜೆಕ್ಟ್ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅಂದ್ರೆ ಎಲ್ಲಾರ್ಗು ನಮಗ್ ಮಾತ್ರ ಅಲ್ಲ ಎಲ್ಲಾರ್ಗು ಅನ್ಸ್ಬೇಕಿತ್ತು ಇದು ಗತವೈಭವ ಅಂತ ನಿನ್ನೆ ಒಬ್ಬ ಪ್ರೆಸ್ ಅವ್ರಿಗೆ ಫೋನ್ ಮಾಡಿದೆ ಸರ್ ನಾಳೆ ಪ್ರೆಸ್ ಮೀಟ್ ಇದೆ ಬನ್ನಿ ಅಂತ ಯಾವ್ದು ಅಂದ್ರು ಗತವೈಭವ ಓ ಗತವೈಭವ ನಾ ಅಂದ್ರು ಸೊ ಎಲ್ಲರಿಗೂ ಗೊತ್ತಾಯ್ತು ಗತವೈಭವದಿಂದ ನಾನು ನಾವು ಮಾಡ್ತಾ ಇದೀವಿ ಅಂತ ಆ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ದುಷ್ಯಂತ ಒಮ್ಮೆ ಬಂದಿದ್ರು ಒಳ್ಳೆಯ ಅವತಾರ್ ಪುರುಷ ಮತ್ತೆ ಸಖತ್ ಮಾಡ್ತಿದ್ದೆ ಸರಿ ನೋಡೋಣ ಅಂತ ಹೇಳಿ ಮುಂದಕ್ಕೆ ಹೋಯ್ತು ಆಮೇಲೆ ಒಂದ್ ದಿವಸ ಪುಷ್ಕರ್ ಸರ್ ಜೊತೆ ಬಂದ್ರು ಇಲ್ಲೇ ಮಹಾಲಕ್ಷ್ಮಿಯವ್ರು ಕಮಲ ನಂಬ್ಕೊಂಡಿಲ್ಲ ಸರ್ ಹೇಳಿದಾಗ ಇಲ್ಲ ಅನ್ನೋ ಸರಿ ಅಂದ್ಬಿಟ್ಟು ಕಮಿಟ್ ಆದ ನಾನು ಕಮಲ ಅನ್ಕೊಂಡಿಲ್ಲ ಅಡ್ವಾನ್ಸ್ ಆಯ್ತು ನನಗೆ ಸರಿ ಮಾಡೋಣ ಅಂತ ಆಯ್ತು ಅಲ್ಲಿಂದ ಆಫೀಸ್ ವರ್ಕ್ ಮಾಡಿ ಒಂದು ಪ್ರಾಜೆಕ್ಟ್ ಶುರು ಮಾಡಿದ್ರು ಶುರು ಮಾಡಿ ಎಲ್ಲ ಕತೆ ಎಲ್ಲ ಆದಮೇಲೆ ಈ ಹೀರೋ ಲಾಂಚ್ ವಿಡಿಯೋ ನೋಡಿದ್ರಲ್ಲ ಅದು ಟೀಸರ್ ಶೂಟ್ ಮಾಡಿದೆ ಟೀಸರ್ ಶೂಟ್ ಮಾಡಿದಾಗ ಶೂಟ್ ಮಾಡ್ಕೊಂಡು ಬಂದ ಬಂದ ಮೇಲೆ ನೀನು ಆನ್ ಫ್ಲೋರ್ ಹೋಗ್ಬೇಕು ಆವಾಗ ಒಂದು ಪ್ರೊಜೆಕ್ಟ್ ಕೂತಿದ್ದಾಗ ಗೊತ್ತಾಯ್ತು ಇದು ಲಿಮಿಟ್ ನೀರು ಹೋಗ್ಬಿಟ್ಟಿದೆ ಬಜೆಟ್ ಅಂತ ಸೊ ಅಲ್ಲಿಗೆ ಆ ಪ್ರಾಜೆಕ್ಟ್ ಸ್ವಲ್ಪ ಕೂತ್ಕೊಂಡು ಬಟ್ ಟೀಸರ್ ಶೂಟ್ ಮಾಡ್ಬಿಟ್ಟಿದ್ರು ಅದು ರಿಲೀಸ್ ರೆಡಿ ಆಗಿತ್ತು ಆಮೇಲೆ ಅಡ್ವಾನ್ಸ್ ತಗೊಂಡ್ಬಿಟ್ಟಿದ್ದೆ ಖರ್ಚಾಗೋಗಿತ್ತು ಸೊ ಈಗ ಪ್ರಾಜೆಕ್ಟ್ ಅಡ್ವಾನ್ಸ್ ವಾಪಸ್ ಕೊಡ್ಬೇಕಲ್ಲ ಅವಾಗ ಬೇರೆ ಪ್ಲಾನ್ ಮಾಡಿ ಸರಿ ಅಂದ್ಬಿಟ್ಟು ಲಕ್ಕಿಲಿ ಒಂದು ಡೈಲಾಗ್ ಬರ್ತಿದೆ ಚೆನ್ನಾಗಿ ಮಾಡ್ತಾನೆ ಆ ತೆಗಿ ಮಾಡೋಣ ಅಂತ ಸುಮ್ಮನೆ ಅದೇನು ದುಶ್ಯತ್ ಯಾವಾಗ ನಾವು ಏನು ಏನ್ ಬಿಡ್ಬೇಕಿತ್ತು ಅದು ದೇವ್ ಕೊಡ್ತಾನೆ ಅಂತ ಸೊ ಅದೇ ರೀತಿ ಈ ಸ್ಕ್ರಿಪ್ಟ್ ಅವಾಗ ಗತ ವೈಭವ ತೆಗ್ದ ಹೇಳೋಣ ಅಂತ ಸೊ ಹೇಳಿದಾಗ ಗೊತ್ತಿತ್ತು ಇದು ಒಂದೇ ಓಕೆ ಆಗುತ್ತೆ ಅಂತ ಸೊ ಅಲ್ಲಿಂದ ಗತವೈಭವ ಅಂದ್ರೆ ಈ ಪ್ರಾಜೆಕ್ಟ್ ನನ್ನ ಬ್ಯಾನರ್ ಮಾಡಬೇಕು ಅಂತ ನಾನು ತುಂಬಾ ದಿವಸಗಳಿಂದ ಎತ್ತಿಟ್ಕೊಂಡಿದ್ದು ಬಟ್ ಬಜೆಟ್ ಎಕ್ಸೀಡ್ ಆಗ್ತಿರೋದ್ರಿಂದ ನಾನು ಆಮೇಲೆ ಅದೇ ಮಾಡಿಸ್ಕೊಳ್ತು ಮಾಡಬೇಕಿತ್ತು ಅಂತ ಬರ್ದಿತ್ತು ಸೊ ಹಾಗಾಗಿ ಮಾಡಿಸ್ಕೊಳ್ತು ಅದಕ್ಕೋಸ್ಕರ ನಾನು ಪ್ರೊಡ್ಯೂಸರ್ ಬಂದು ದೀಪಕ್ ಸರ್ಮಾರ ಸೊ ಅವಾಗ ಅಲ್ಲಿಂದ ಯಥ ಶುರು ಆಯ್ತು ನಿಜವಾಗ್ಲೂ ನಾನು ಲೆಕ್ಕಿ ಅಂತ ಹೇಳ್ಬೇಕು ಈ ಪ್ರಾಜೆಕ್ಟ್ ಟೇಕ್ ಓವರ್ ಆಗಿ ಇವತ್ತು ಇಲ್ಲಿ ಬಂದಿದ್ದಕ್ಕೆ ಸೊ ನಾನು ಯೂಶಲಿ ಬಜೆಟ್ಗಳು ಅಂದ್ರೆ ಒಂದು ಮಿನಿಮಮ್ ಬಜೆಟ್ ಅಲ್ಲೇ ಕತೆ ಬರಿತೀನಿ ಮಿನಿಮಮ್ ಇದ್ರಲ್ಲೇ ಆಗುತ್ತೆ ಬಟ್ ಇದು ಪೇಪರ್ ಮೇಲೆ ಬರೆಯೋದು ಈಸಿ ಏನ್ ಬೇಕಾದ್ರೂ ಬರಿಬೋದು ನಾವು ಅದನ್ನ ತೆರೆ ಮೇಲೆ ತರಕ್ಕೆ ತುಂಬಾ ಶ್ರಮ ಆಗುತ್ತೆ ಸೊ ಆ ಶ್ರಮಕ್ಕೆ ಗೆ ಮತ್ತೆ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಕೇಳ್ಬೇಕು ಕೋರ್ಸ್ ಇದು ಒಂದು ನಾಲ್ಕು ಸಿನಿಮಾ ಆದಷ್ಟೇ ನಮ್ಗೆ ಆಗಿದೆ ಇದ್ರದ್ದು ಒಂದು ಜರ್ನಿ ಅಂದ್ರೆ ಒಂದೊಂದು ಎಪಿಸೋಡ್ ಮಾಡ್ಬೇಕಾದ್ರೆ ನಮ್ಗೆ ಒಂದು ಫಿಲಮ್ ವರ್ಕ್ ಮಾಡೋದಷ್ಟು ಜಾಸ್ತಿ ಇದು ದೇವಿಲೋಕ ಇರ್ಬೋದು ಅವ್ರು ಹೇಳ್ದಂಗೆ Ad shoot ಎಲ್ಲ ನಿಂತಿತ್ತಂತೆ ಅವತ್ತು hero ಲೈಟ್ಸ್ ಎಲ್ಲ ನಮಿಗ್ ಬಂದಿತ್ತು ಆ ದೇವಲೋಕನ ವಿಲಿಯಂ ಸರ್ ಕಟ್ ಕೊಟ್ಟಿದ್ ರೀತಿ ಅಥವಾ ಪೋರ್ಚುಗಲ್ ನಾನ್ ಸುಮ್ನೆ ಒಂದು ವಾಸ್ಕೋ ಡ ಗಾಮ episode ಬರ್ದಿದ್ದೆ ಅದು ಸ್ಕ್ರೀನ್ play ಬರ್ದು ವೆಂಕಿ ಅಂತ ಅದು screen play ಬರ್ದ್ರು so ನಾವ್ ಹೋಗಿ ಅದನ್ನ ದುಶ್ಯಂತ್ ಆ ದೀಪಕ್ ಸರ್ ಎಲ್ಲಾರು ಅನುವ್ ಮಾಡ್ಕೊಟ್ಟು ಪೋರ್ಚುಗಲ್ ಶೂಟ್ shoot ಮಾಡ್ಕೊಂಡ್ ಬಂದೊ ಅಂದ್ರೆ ಅದನ್ ಅಷ್ಟೇ natural ಆಗ್ ಅಂತ ಅದೇ boat ಅದೇ ಪೈರೇಟ್ ship ಅನ್ ಹುಡ್ಕಿ ಆ ರೀತಿ ಎಲ್ಲ so ಪ್ರತಿಯೊಂದುನು ಏನ್ ಅನ್ಕೊಂಡಿದ್ರೆ ಆ. ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಕೆಲವು ಕೆಲವು ಸಿನಿಮಾಗಳು ಪಬ್ಲಿಸಿಟಿ ಮಾಡಿ ಬರುತ್ತೆ ಈ ಸಿನಿಮಾ ರಿಲೀಸ್ ಆದ್ರೆ ಸರ್ ಪಬ್ಲಿಸಿಟಿ ಆಗುತ್ತೆ ಸೊ ನನಗೆ ಈ ಆಡಿಯನ್ಸ್ ಹೆಂಗ್ ಕಾಯ್ತಾ ನಾನು ಹಂಗೆ ಕಾಯ್ತಾ ಇದ್ದೀನಿ ಗತ ವೈಭವ ಆಚೆ ಬರಬೇಕು ನಾನು ನೋಡಬೇಕು ಒಂದ್ಸಲ ಆಡಿಯನ್ಸ್ ಜೊತೆ ಬರ್ಬೇಕು ನಾನು ನೋಡ್ಬೇಕು ಅಂತ ನಾನು ಕಾಯ್ತಾ ಇದ್ದೀನಿ ಅಫ್ಕೋರ್ಸ್ ಈಗ ಆರ್ ಆರ್ ಎಲ್ಲ ಮುಗಿದಿದೆ ವಿ ಮಾತ್ರ ಪೇಂಟಿಂಗ್ ಇದೆ ನಿರ್ಮಲ ತುಂಬಾ ಶ್ರಮವಹಿಸಿ ಮಾಡ್ತಾ ಇದಾರೆ ಅಂದ್ರೆ ಈ ಟೀಸರ್ ಬಂದಿದ್ದು ಪೂರ್ತಿ ವಿ ಎಫ್ ಎಕ್ಸ್ ಅಲ್ಲ ನಾವೊಂದು ಅರ್ಜೆಂಟ್ ಆಗಿ ಕಟ್ ಮಾಡಿದ ಒಂದು ಥಿಯೇಟರ್ ಗೆ ಅಪ್ಲೋಡ್ ಮಾಡಬೇಕು ಅದಕ್ಕೆ ಅನಿಮಲ್ಸ್ ಎಲ್ಲ ಯೂಸ್ ಮಾಡಿದ್ವಿ ಇಲ್ಲಿಂದ ನಮ್ಮ ಹತ್ರ ಬ್ಯೂಟಿಫುಲ್ ಶಾರ್ಟ್ಸ್ ಇದೆ ಅನಿಮಲ್ಸ್ ಎಲ್ಲ ಅವಾಯ್ಡ್ ಅವಾಯ್ಡ್ ಮಾಡಿದ್ದೀವಿ ಸೊ ಆ ಕಾರಣಕ್ಕಾಗಿ ಇದನ್ನ ಅವಾಯ್ಡ್ ಮಾಡಿದ್ದೀವಿ ಇನ್ನ ಕೆಲವೊಂದು ದೇವಲೋಕದ ಸಮುದ್ರ ಮಂಥನ ಅಂತ ಒಂದು ಎಪಿಸೋಡ್ ಬರುತ್ತೆ ಮತ್ತೆ ಕಮಳದ ಪೋರ್ಷನ್ ಬರುತ್ತೆ ಅಲ್ಲೆಲ್ಲ ತುಂಬಾ ಅದ್ಭುತವಾಗಿ ಕಮಳ ಓಡಿಸಿ ಇರೋದಿರ್ಬೋದು ಪ್ರತಿಯೊಂದು ಶಾರ್ಟ್ಸ್ ಗಳು ಅದೆಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ ಬಟ್ ಅನಿಮಲ್ ಅವಾಯ್ಡ್ ಮಾಡಿರೋದ್ರಿಂದ ಅದನ್ನ ಬಂದಿಲ್ಲ ಮೇ ಬಿ ಟ್ರೈಲರ್ ಗೆ ಬರ್ಬೋದು ಅಥವಾ ಫಿಲಂ ಅಲ್ಲೇ ಅದ್ಬಿಟ್ಟು ಟೆಕ್ನಿಕ್ ವಿಲಿಯಂ ಸರ್ ನಾನು ಸ್ಪೆಕ್ಸ್ ಹಾಕಲ್ಲ ಗುಂಡು ಹಾಕಲ್ಲ ಎರಡು ವಿಲಿಯಂ ಸರ್ ಇದ್ದಂಗೆ ನನಗೆ ಸೊ ಅವ್ರ ಜೊತೆಯಲ್ಲಿ ಇದ್ರೆ ಅಂದ್ರೆ ನಾವು ಅವತಾರ ಪುರುಷದಿಂದ ಒಡನಾಟ ಇರೋದಕ್ಕೆ ಅವತಾರ ಪುರುಷದಲ್ಲಿ ನಾವು ವರ್ಕ್ ಮಾಡ್ತಿದ್ದ ಡೈಲಿ ಹೋಗಿ ಈ ಶಾರ್ಟ್ ಹೀಗೆ ಅಂತ ಬಟ್ ಈಗ ಏನು ಬೇಕಾಗಿಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗ ಏನ್ ಶಾರ್ಟ್ ಡಿವೈಡ್ ಆಗುತ್ತೆ ಅದಕ್ಕೆ ಅಂತ ಮತ್ತೆ ಅದ್ಕೊಂಡು ವಿ ಎಫ್ ಎಕ್ಸ್ ಅಪ್ಲೋಡ್ ಆಗೋವರೆಗೂ ಅದು ಮಾಡ್ತಾನೆ ಇರ್ತಾರೆ ಸೊ ಆಗಿನೇ ದೀಪಕ್ ಸರ್ ಗೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಯಾಕಂದ್ರೆ ಏನೇ ಕೇಳಿದ್ರು ಡಿಸ್ಕಷನ್ ಮೇಲೆ ಪ್ರತಿಯೊಂದು ಒಂದು ಮಾಡ್ ಕೊಟ್ಟಿದ್ದಾರೆ ಅದಕ್ಕೆ ನಾನು ಧನ್ಯವಾದ ಹೇಳೋಕೆ ಇಷ್ಟ ಪಡ್ತೀನಿ ಮತ್ತೆ ದೇವಣ್ಣ ಫರಕ್ಷನ್ ಸರ್ ಜರೇ ಗುರು ಪ್ರತಿ ಒಂದು ಅಂದ್ರೆ ಅಲೈನ್ ಮಾಡ್ ಕೊಟ್ಟಿದ್ರು ರಗಣ ಆಂಡಿಪಾರ್ಟ್ಮೆಂಟ್ ಇರೋದು ಶಿವ ಸರ್ ದೇವಲೋಕ ಸೆಟ್ ಅಪ್ ಮಾಡ್ತಿದ್ದಾರೆ ಮತ್ತೆ ಉಲ್ಲಾಸ್ ಕಾಮಲಾ ಪೋರ್ಷನ್ ನೀ ಮಾಡ್ ಕೊಟ್ಟಿದ್ದಾರೆ ಅಂದ್ರೆ ಸ್ಟಾರ್ಟಿಂಗ್ ಒಂದು 40% ಶೂಟ್ ನಾನು ಒಂದು 10 ಡೇಸ್ ಮುಗಿಸಿದ್ದು ಕೂರ್ಗೂ ಮತ್ತೆ ಬೆಂಗಳೂರಲ್ಲಿ ಇನ್ನ ಒಂದು 40% 40% ಪೋರ್ಷನ್ ಆ ಫಾರ್ಟಿ ಡೇಸ್ ತಗೊಂಡು ಮಾಡಿದ್ವಿ ನಾವು ಪ್ರತಿಯೊಂದು ಅಂದ್ರೆ ಆ ಸಿನಿಮಾ ಹಂಗ್ ಕೇಳ್ಕೊಂಡು ಹೋಗ್ತು ತಿರ್ಗಾ ದೇವಲೋಕನ ಕರ್ನಾಟಕ ಟೈಮ್ ತಗೊಂಡು ಮಾಡ್ಬೋದು ಫೋರ್ ಸೀಸ್ ಈ ರೀತಿ ಒಂದೊಂದು ಎಪಿಸೋಡ್ ಗಳು ಟೈಮ್ ತಗೊಂಡು ಟೈಮ್ ತಗೊಂಡು ಮಾಡಿದ್ವಿ ದಯಣ್ಣ ಕಾಸ್ಟ್ಯೂಮ್ ಡಿಸೈನ್ ಮತ್ತೆ ವರ್ಷಿನಿ ಮೇಡಮ್ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ ಅವ್ರಿಗೂ ಬಂದಿಲ್ಲ ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ ಪ್ರತಿಯೊಬ್ಬರು ಇನ್ನು ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ದುಷ್ಯಂತ್ ಸೇಮಿ ಇದೇ ರೀತಿ ಅಂದರೆ ಫಸ್ಟ್ ಟೈಮ್ ಅಂದರೆ ಸಿನಿಮಾ ಒಂದು ಆಪೋಸಿಟ್ ಆರ್ಟಿಸ್ಟ್ ಕೇಳೋರು ಸರ್ ಮೂರು ತರ ಇದೆ ನನ್ನ ರಿಯಾಕ್ಷನ್ ಯಾವ ತರ ಬೇಕು ಅಂತ ಸೊ ಈ ಆಪೋಸಿಟ್ ಆರ್ಟಿಸ್ಟ್ಗೆ ನೀವ್ ಈ ರೀತಿ ಮಾಡ್ತಾರಲ್ಲ ಇವೆರಡು ಬಿಟ್ಟು ಈ ರೀತಿ ಮಾಡಿ ಅಂತ ಹೇಳೋರು ಅಂದ್ರೆ ಈ ಜರ್ನಿ ಒಂದು ಫೋರ್ ಇಯರ್ಸ್ ಜರ್ನಿ ನಮ್ದು ಗತವೈಭವ ತುಂಬಾ ನ್ಯಾಚುರಲ್ ಆರ್ಟಿಸ್ಟ್ ನಾನು ವರ್ಕ್ ಮಾಡಿರೋದ್ರಲ್ಲಿ ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತಾರೆ ಮತ್ತೆ ಭಾಷಾ ಸ್ಪರ್ಶನೆ ಅವ್ರಿಗೆ ತುಂಬಾ ಚೆನ್ನಾಗಿದೆ ಮತ್ತೆ ಒಂದು ವಾಯ್ಸ್ ಏರಿಳಿತ ಅವೆಲ್ಲ ತುಂಬಾ ಸ್ಪಷ್ಟವಾಗಿದೆ ಸೊ ಪ್ರೊಡ್ಯೂಸರ್ ಹೇಳ್ದಂಗೆ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬರಲಿ ಅಂತ ಕೇಳ್ಕೊತೀನಿ ಅಟ್ ದ ಸೇಮ್ ಟೈಮ್ ಆಶಿಕಾ ರಂಗ ಅಂತ ಆಶಿಕ ಬಗ್ಗೆ ಹೇಳ್ಬೇಕಂದ್ರೆ ಮೇ ಬಿ ಫ್ಯಾಮಿಲಿ ತರ ಆಗಿದ್ದಾರೆ ಅವತಾರ ಪುರುಷ ಮೇ ಬಿ ಒಂದು ಸೆವೆನ್ ಇಯರ್ಸ್ ಇಂದ ನಮಗೆ ಎರಡೇ ಫಿಲಮ್ ಅಂದ್ರು ಸೆವೆನ್ ಇಂದ ಒಂದು ಜರ್ನಿ ಆಗಿದೆ ಯಾರ ಡೈರೆಕ್ಟರ್ ಹೀರೋಯಿನ್ ಈ ಮಾತಾಡಲ್ಲ ಬಟ್ ಸಿಸ್ಟರ್ ತರ ಆಶಿಕಾ ನನಗೆ ಥ್ರೂಟ್ ಅವ್ರಂದ್ರೆ ಅವರು ಅಂದ್ರೆ ಪೇರೆಂಟ್ಸ್ ಜೊತೆ ನಾನು ಮಾತಾಡೋದಾಗಿರ್ಬೋದು ಅಥವಾ ಥ್ರೋ ಟೈಮ್ ಬಂದಿರೋದ್ರಿಂದ ನಾನು ಸೆಟ್ ಅಲ್ಲಿ ಜಗಳ ಅಂತ ಮಾಡಿದ್ರೆ ಗತವೈಭವದಲ್ಲಿ ಮಾತ್ರ ವೆರಿ ಸ್ವೀಟ್ ಅಂದ್ರೆ ಆಕ್ಟಿಂಗ್ ಬಿಟ್ಟು ಅಂದ್ರೆ ಏನೇ ಸಿನಿಮಾ ಡಿಪಾರ್ಟ್ಮೆಂಟ್ ಏನೇ ವಿಷಯ ಇದ್ರು ಡಿಸ್ಕಸ್ ಮಾಡ್ತೀವಿ ಅವತಾರ ಪುರುಷದಿಂದ ಎಲ್ಲಾದ್ರೂ ಅವರು ಸಪೋರ್ಟಿವ್ ಆಗಿ ಇದಾರೆ ಥ್ಯಾಂಕ್ ಯು ಆಶಿಕಾ ಅಟ್ ಸೇಮ್ ಟೈಮ್ ನಾನು ಡೈರೆಕ್ಟ್ ಆಗಿ ಆಶಿಕಾ ಅವ್ರಿಗೂ ಇದಕ್ಕೆ ನ್ಯಾಷನಲ್ ಅವಾರ್ಡ್ ಬರ್ಲಿ ಅಂತ ಕೇಳ್ತೀನಿ ಅಂದ್ರೆ ಸುಮ್ಮನೆ ನಾನು ಮಾಡ ಮೂವಿಗೆಲ್ಲ ಎಲ್ಲ ಆರ್ಟಿಸ್ಟ್ ಬರಲಿ ಅಂತ ಕೇಳ್ತಿದ್ದೀನಿ ಅವ್ರಿಗೆ ಬರ್ಲಿ ಅಂದ್ರೆ ನನಗೆ ಬರಲಿ ಅಂತ ಕೇಳ್ತಿದ್ದೀನಿ ಬಟ್ ಇದರಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಆ ಎಫರ್ಟ್ ಇದೆ ನಾವ್ ಈಗ ಮೊನ್ನೆ ಇಡೀ ಸಿನಿಮಾ ರೀ ರೆಕಾರ್ಡಿಂಗ್ ಕಂಪ್ಲೀಟ್ ಆಗಿದೆ ಮೊನ್ನೆ ನೋಡ್ಬೇಕಾದ್ರು ಜುಡಾ ಫ್ರೆಂಡ್ ಒಬ್ರು ಬಂದಿದ್ರು ನೋಡ್ತಾ ಒಂದು ಸೀನ್ ಬಂದಾಗ ಸೇರಿದ್ದೆ ಇದು ಬಿಟ್ರು ಅವರು ಅಂದ್ರೆ ಅಷ್ಟು ಅವ್ರದ್ದು ಪರ್ಫಾರ್ಮೆನ್ಸ್ ಗಳೆಲ್ಲ ಮೈ ಜುಮ್ಮ ಅನ್ನೋದು ಅಥವಾ ಏನು ನಿಲ್ಸಿ ಇಲ್ಲಿಗೆ ನಾನು ನೋಡಕ್ಕಾಗ ಯಾರಿಗೆ ಒಂದಷ್ಟು ವಿಷಯಗಳು ಬಂದಿದೆ ಸೊ ಅದರಿಂದ ಸಿನಿಮಾ ಮೇಲೆ ನಂಬಿಕೆ ಇದೆ ಟು ಬಿ ಫ್ರಾಂಕ್ ಅಂದ್ರೆ ಪ್ರೊಡ್ಯೂಸರ್ ಅಂತ ಹೋಗುದು ನಾವು ಇದನ್ನ ಪ್ಯಾನ್ ಇಂಡಿಯಾ ಅಂತ ನಾವು ಟ್ರೀಟ್ ಮಾಡಲಿಲ್ಲ ಒಂದು ಒಳ್ಳೆ ಕನ್ನಡ ಸಿನಿಮಾ ಅಂತ ಟ್ರೀಟ್ ಮಾಡಿದೆ ಬಟ್ ಯಾರ್ಯಾರ ಫುಟೇಜಸ್ ನೋಡಿದ್ರು ಡಬ್ ಫಸ್ಟ್ ನಾವು ತಗೊಂಡು ಹೋಗಿ ಎಡಿಟರ್ ಇರ್ಬೋದು ಅಲ್ಲಿಂದ ಡಬ್ಬಿಂಗ್ ಸುರೇಶ್ ಡಬ್ಬಿಂಗ್ ಸುರೇಶ್ ಅವ್ರು ಇರ್ಬೋದು ಎಲ್ಲರೂ ನೋಡಿದವರು ಇಲ್ಲ ಇದು ಪ್ಯಾನ್ ಇಂಡಿಯಾ ಪ್ರಾಜೆಕ್ಟ್ ಆಗಬೇಕು ಪ್ಯಾನ್ ಇಂಡಿಯಾ ಮೀನ್ಸ್ ಎಲ್ಲ ಕಡೆ ಹೋಗ್ತಿಲ್ಲ ನಾವು ಕನ್ನಡ ಮತ್ತು ತೆಲುಗು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ ಸೊ ಆಗಬೇಕು ಅಂತ ಅವರು ಆಸೆ ಕೊಡ್ತಾರೆ ಸೊ ಅದಕ್ಕೆ ಮತ್ತೆ ಪ್ರೊಡ್ಯೂಸರ್ ನೀರಾಗುತ್ತಂದ್ರೆ ಸೊ ಹಾಗಾಗಿ ನಾವು ಎರಡು ಲ್ಯಾಂಗ್ವೇಜಲ್ಲೂ ರಿಲೀಸ್ ಮಾಡ್ತಾ ಇದ್ದೀವಿ ಇಲ್ಲ ಕಣ್ಣು ಹುಡುಗರು ಅದೆ ಬಿಟ್ಟು ಇನ್ನು ಪೋಸ್ಟರ್ ಡಿಸೈನ್ ಅಂದ್ರೆ ಪಾಪ ಅವರು ಆಗಿ ಮಾಡ್ತಾರೆ ಮತ್ತೆ ಪಬ್ಲಿಸಿಟಿ ಯಾರಿ ಶರಸ ಇರೋದು ಪ್ರತಿಯೊಬ್ಬರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ గతವಾಗಿ ನಾನು ಫುಲ್ ಪ್ರಾಜೆಕ್ಟ್ ನೋಡಿದ್ರೆ ನನಗೆ ಅಂದ್ರೆ ಕಾನ್ಫಿಡೆನ್ಸ್ ಅಥವಾ ಓವರ್ ಕಾನ್ಫಿಡೆನ್ಸ್ ಆ ರೀತಿ ಇತಿ ಇದೆ ಸೊ ಈ ಟೀಸರ್ ಅಂದ್ರೆ ಜಸ್ಟ್ ಅರ್ಜೆಂಟ್ ಕಟ್ ಮಾಡಿ ಇದನ್ನ ಬಿಟ್ಟಿದ್ದೀನಿ ಬಟ್ ಗ್ಯಾರಂಟಿ ತುಂಬಾ ಒಳ್ಳೆ ಫುಟೇಜಸ್ ನಮ್ಮ ಹತ್ರ ಇದೆ ಸೊ ಸಿನಿ ರೆಸಿಪಿ ಬೇರೆ ತರದೇ ಸಿನಿಮಾ ಅನ್ಸುತ್ತೆ ಅಟ್ ಸೇಮ್ ಟೈಮ್ ಎಂಟರ್ಟೈನ್ಮೆಂಟ್ ಇದೆ ಎಮೋಷನ್ಸ್ ಇದೆ ಆಚೆ ಬರ್ತಾ ಒಂದಷ್ಟು ಮಾತಾಡ್ಕೊತಾರೆ ಆಚೆ ಬಂದ್ಮೇಲೆ ಸಿನಿಮಾ ರಿಪೀಟ್ ಆಡಿಯನ್ಸ್ ಕೇಳೋ ಸಿನಿಮಾ ಅನ್ಸುತ್ತೆ ಇದು ಸೊ ನಂಗೆ ತುಂಬಾ ನಂಬಿಕೆ ಇದೆ ಗೆಲ್ಬೇಕು ಈ ಸಿನಿಮಾ ಸೊ ಈ ಟೀಸರ್ ಒಂದ್ ಅಗಳ ಅನ್ನೋದ ಅರ್ಧ ಅಷ್ಟೇ ಒಂದ್ ಅಗಳು ಇಲ್ಲ ಅಂತ ಅಷ್ಟು ಕಾದಿದೆ ಸಿನಿಮಾದಲ್ಲಿ ಆ ಎಫೆಕ್ಟ್ಸ್ ಆಗಿರ್ಬೋದು ವಿ ಎಕ್ಸ್ ಆಗಿರ್ಬೋದು ಹಾಗೂ ಪರ್ಫಾರ್ಮೆನ್ಸ್ ಆಗಿರ್ಬೋದು ವಿಜೃಂಭಣೆ ಆಗಿರ್ಬೋದು ಅಂತ ಹೇಳ್ತಿದ್ದೀರಾ ಸೊ ಸಿಂಪಲ್ ಸುನಿಯವರಲ್ಲ ಇನ್ನೊಂದು ಎಕ್ಸ್ಪೆನ್ಸಿವ್ಸ್